ಈಗ ಬೇರೆ ಕೆಲಸ ಮಾಡಕ್ ಹೋದ್ರೆ ಹೊಂದುದಿಲ್ಲ.
ಹ್ಮ್ ಕರೆಕ್ಟ್.
ಇದು ಆ ಲಾಭ ಒಂದಿನ ಉಳಿಲಿ ಬಿಡ್ಲಿ, ಇದ ಕೆಲಸ. ರೊಟ್ಟಿ ಕಾಯಿಪಲ್ಯ ಇದ ಬೇಕು ನನಗೆ, ವಸ್ತು ಉಳ್ಕಿದ್ದೇನಿಲ್ಲ.
ಹ್ಮ್. ಹಾ ಹಾ. ನಿಮ್ ವಯಸ್ಸ ಎಷ್ಟ್ರಿ?
ವಯಸ್ಸು ಸಣ್ಣ ಎಂಬತ್ತು ಇರ್ಬೋದು. ಬೇಗಂ ಬೀರ್ನದ
ನೀವ್ ಎಷ್ಟ್ ವರ್ಷ ಆತ್ರಿ ಇದ್ ಮಾಡಾಕ?
ಅರವತ್ತು ವರ್ಷ ಆಗತ್ತೆ. ಕುಂಬಾರ ಕೈಯಾಗ ದುಡ್ದೇನೆ ಹನ್ನೊಂದು ಇರುತ್ತಲೆ.
ಹಾ. ಹ್ಮ್
ನನ್ನ ಮದ್ವೆ ಆದರೂ ನಾವು ಗಂಡ ಹೆಂಡತಿ ಇದ ವ್ಯಾಪಾರ ಮಾಡೀವಿ.
ಹ್ಮ್
ನಮ್ಮ ಮನೆಯವರು ನಾವು ಕುಡಿಯಕೊಂಡಿರ್ತೀವಿ ಇಲ್ಲಿ.
ಹ್ಮ್ ಹ್ಮ್
ನಮ್ಮ ಮನೆಯವ್ರು ತೀರ್ಕೊಂಡು ಮೂವತ್ತು ವರ್ಷ ಈಗ.
ಹ್ಮ್ ಹಾ.
ನಾ ಅದ್ರ ಮೇಲೆ ನಡಿತೈತೆ, ನಡ್ಸ್ಕೊತ ಇಲ್ಲೇ ವ್ಯಾಪಾರ. ಮೊದಲು ಹೊತ್ತು ಮೈ ವ್ಯಾಪಾರ ಮಾಡ್ತಿದ್ನೆ.
ಹ್ಮ್
ನಮ್ಮ ಮನೆಯವರು ನಾವು ಕೂಡಿ ತಂದ ಇಬ್ರು ಕೂಡಿ ಅಡ್ಡಾಡಿ ಮಾರ್ತಿದ್ವಿ.
ಹ್ಮ್.
ಅತ್ತಂದು ಕುಂತು ವ್ಯವಹಾರ ಮಾಡಾಕ ಕುಂತು ಐವತ್ತರ ಮೇಲೆ ಆಗ್ತಿದ್ವಿ.
ಹಾ, ಎಷ್ಟ್ ಗಂಟೆ ಬರ್ತೀರಿ ನೀವು? ನೀವ್ ಎಷ್ಟ್ ಗಂಟೆ ಬರ್ತೀರಿ ಇಲ್ಲಿ?
ಬೆಳಿಗ್ಗೆ ಒಂಬತ್ತು,
ಹ್ಮ್. ಒಂಬತ್ ಗಂಟೆ ಬರ್ತೀರಿ. ಹೋಗೋದ?
ಎಂಟೂವರೆ ಒಂಬತ್ತು ಆಗ್ತೈತಿ.
ಹೌದ.
ಒಂಬತ್ತು ಎಂಟೂವರೆಗೆ ಬಂದ್ ಮಾಡೋದು ಆಗ್ತೈತಿ. ಎಲ್ಲ ಹೊಂದಿಸಿ ಹ್ಞೂ
ಹೊಂದಿಸಿಡ್ಬೇಕ. ಇದನ್ನೆಲ್ಲಾ ನೀವು ಹಿಂಗ ತ- ತೆಗದಿಟ್ಟ ಈಗ ವಾಪಸ್ ಮತ್ತ ಅದ್ರಾಗ ಇಟ್ಟ ಹೋಗ್ಬೇಕ.
ಚೀಲದ ತುಂಬಿ ಹೊಂದಿಸಿ ಮುಚ್ಚಿ ಹೋಗ್ಬೇಕು ನಾವು ಹೊಳ್ಳಿ.
ಹ್ಮ್. ನೀವ್ ಎಲ್ಲಿಂದ ತರ್ಸ್ಕೊಂತೀರಿ?
ನಾವು ಮುಗುಲ್ಲಿಂದ ತರ್ತೇವ್ರಿ, ಬೊಮ್ಮನಹಳ್ಳಿಯಿಂದ ತರ್ತೇವಿ, ಹಳ್ಳಿ ಕಟ್ಟಿ ಹೂ ತರ್ತೇವಿ, ಕಲ್ಗಟ್ಟಿಗೆ ಹೂ ತರ್ತೇವಿ.
ಹ್ಮ್ ಹ್ಮ್. ಹಳ್ಳಿ ಕಟ್ಟಿ. ಹಾ. ಹ್ಮ್
ಕಡಿಮೆ ಬಿದ್ರೆ ಇಲ್ಲಿ ಬೊಮ್ಮಾಪುರ, ಅಲ್ಲೇ ಚಂದ್ರು ಕರ್ಬಸು ಅಂತದಾರ, ಅವರು ನಮ್ಗೆ ಸಪ್ಲೈ ಮಾಡ್ತಾರೆ.
ಹ್ಮ್ ಹ್ಮ್. ಅವ್ರು ಸಪ್ಲೈ ಮಾಡ್.
ಇಬ್ರು ಇಬ್ರು ಅವರು ಜಾಸ್ತಿ ಸಪ್ಲೈ ಮಾಡ್ತಾರೆ, ಕರ್ಬಸುನು ಚಂದ್ರು.
ಹ್ಮ್ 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 ಹ್ಮ್.
ಹ್ಞೂ
ನಿಮ್ಮ ರೊಕ್ಕ ಕೊಟ್ಮೇಲೆ ಕೊಡ್ತಾರ ಅವ್ರ?
ಇಲ್ಲ ಉದ್ರಿ ಕೊಡ್ತಾರ, ವ್ಯಾಪಾರ ಮಾಡ್ದಂಗೆ ಮಾಡ್ದಂಗೆ ಕೊಡ್ತೇವೆ.
ಸ್ವಲ್ಪ ಆಮೇಲೆ ಕೊಡೋದು.
ಆದ್ರ ಕಂಡೀಷನ್ ಇಷ್ಟು ದಿನ ಕೊಡ್ಬೇಕನ್ನೋ ಒಂದು ಕಂಡೀಷನ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಹ್ಞೂ ಹಂಗೇನಿಲ್ಲ.
ನಿಮ್ ವಯಸ್ಸು ಎಷ್ಟ್ರಿ?
ವಯಸ್ಸು ಸಣ್ಣ ಎಂಬತ್ತು ಇರ್ಬೋದು.
ನೋಡ್ರಿ, ಎಂಬತ್ತಿದ್ರೂನು ಬಂದ ಇಲ್ಲಿ ಕುಂತ ಯಾವ್ದೇ ಒಂದ್ ಆ, ವಯಸ್ಸ್ ಅಡ್ಡಿ ಇಲ್ಲ ಇವ್ರಿಗೆ, ಬಂದ್ ಕುಂತ್ ಕೆಲ್ಸ ಮಾಡ್ತಾರ. ಬಾಳ ಗ್ರೇಟ್ ಅನಸ್ತೈತಿ ನನಗೆ. ಇಲ್ಲೇ ಬಂದ ಇವ್ರಿಗೆ ಸಮೀಪಿಂದ ಮಾತಾಡ್ಸಿದಾಗ ಇವ್ರದೇನ್ ಕಷ್ಟ ಅಂತ ಹೇಳಿ ಗೊತ್ತಾಗ್ತೈತ್ ನಮಗ. ಎಷ್ಟೊಂದ್ ಕಷ್ಟ ಪಡುವಂತ ಜೀವ ಅದಾವ.
ಹೊತ್ತು ಅಡ್ಡಾಡಿ ಮಾರ್ತಿದ್ವಿ ನಾವು ಮೊದ್ಲಕ್ಕ.
ಹಾ ಹಾ ಹಾ.
ಅಡ್ಡಾಡಿ ಮಾರಿ ಅತ್ತಾಗ ಉಣ್ಕಲ್ಲಾಗ ಇರ್ಪಕ್ಷಿ ಕುಂಬಾರ ಅಂತ ಅದಾರ, ಅವ್ರ ಕೈಯಾಗ ನಾ ದುಡ್ದೇನೆ.
ಹಾ, ಅವ್ರ ಕೆಳಗ್ ಕೆಲ್ಸ ಮಾಡ್ತಾರೆ.
ಅವ್ರ ನನ್ಗೆ ಒಂದು ಸಹಾಯ ಮಾಡಿ ಕೊಟ್ರು.
ತಗೊಂಡು ಗಂಡ ಹೆಂಡತಿ ಕೂಡಿ ಚಕ್ಕಡಿ ಎತ್ತು ಕೊಡ್ತಿದ್ರು ನಮ್ಗೆ ಕೈಯಾಗ, ಗಂಡ ಹೆಂಡತಿ ಕೈಯಾಗ. ನಾವು ಹಳ್ಳಿ ಹಳ್ಳಿ ಅಡ್ಡಾಡಿ ಮಾರಿ ಬರ್ತಿದ್ವಿ ಮೊದಲು.
ಹ್ಮ್ ಹ್ಮ್
ಅತ್ತಂದ ಏನ್ ಮಾಡಿದ್ನಿ, ಬೇಡ ಬೇಡ
ನೀವ್ ಹುಟ್ಟಿದಾಗ ಈ ಸ್ಟೀಲ್ ಪ್ಲಾಸ್ಟಿಕ್ ಇವೆಲ್ಲ ಇದ್ವು?
ಇದ್ದಿದ್ದಿಲ್ಲ ಮಣ್ಣಿನ.
ಬರೀ ಇವು ಮಣ್ಣಿನ,
ಅವಾಗ ನಾವು ಹುಟ್ಟಿದಾಗ ಬೆಳ್ದಾಗ ಎಲ್ಲ ಮಣ್ಣಿಂದ ಅಡ್ಗಿನೂ ಮಾಡುದು.
ನೀವೆಲ್ಲ ಮಣ್ಣಿನೊಳಗ ಮಾಡ್ ತಿಂತಿದ್ರೇನ
ಅದ್ರಾಗ ಬ್ಯಾಸಿಗೆ ಚಾಲೂ ಆತಂದ್ರ ಈ ನಳದ್ದು ನಮ್ದು ಟಾಕಿ, ಇವು ಹರಿವಿ, ಇವು ವ್ಯಾಪಾರ ಐತಿ.
ಇವೆಲ್ಲ? ಹಾ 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 ಏ ಬೇಸಿಗೆ ಚಾಲು ಆದ್ಮೇಲೆ ಮಳೆಗಾಲದಾಗ ಬಾಳ ಕಷ್ಟ.
ಹ್ಮ್
ಮಳಿ ಮಳಿ ಇದ್ದಾಗ
ಅವಾಗ ಕಷ್ಟ, ವ್ಯಾಪಾರ ಇಲ್ಲ ಅವಾಗ.
ನಿಮ್ಗಿಲ್ ಕುಂದ್ರಾಕನು ಇದಾಗಂಗಿಲ್ಲ ಅವಾಗ.
ಏನಿಲ್ಲ, ಒಂದ್ ಕೊಡಿ ಇಟ್ಕೊಂಡು ಕುಂತು ಬಿಡುದು, ಮತ್ತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕೊಡ್ತೀನಿ ಅವ್ರ ಕೈಯಾಗ, ಉಜ್ಜಿ ಬಾಯಿ ಹಚ್ತೀನಿ, ತತರಾಣಿಗೆ ಬಾಯಿ ಹಚ್ತೀನಿ, ಇವು ಮುಚ್ಚಳ ಅವು
ಹ್ಮ್ ಹಾ ಎಲ್ಲ ರೆಡಿ ಮಾಡ್ತಿದ್ರಿ.
ಅವ್ರ ಕೈಯಾಗ ಎಲ್ಲ ಕೆಲಸ ಮಾಡೀನಿ ನಾ ಮೊದ್ಲ ಸಣ್ಣಕ್ಕಿರುತ್ತಲೆ.
ನಮ್ ದೇಶದ ಇದ ಕಲಾಕೃತಿ ಮತ್ತ ಮಣ್ಣಿನಿಂದ ಮಾಡಿದ್ ಎಷ್ಟು ಯುನಿಕ್ ಅಂತಂದ್ರ ಇವೆಲ್ಲ ಪ್ಲಾಸ್ಟಿಕ್ಕಿಗೆ ಏನ ಇದ್ ಮಾಡಕ್ ಆಗಲ್ಲ ಇದನ್ನ ಕಂಪ್ಯಾರಿಸನ್. ಇದ್ರ ಮುಚ್ಚೋದು ಮಾಡ್ಯಾರ ನೋಡ್ರಿ. ಆದ್ರೆ ಇವ್ರು ಈ ಧೂಳೊಳಗ್ ಕೂಡೋದ ಒಂದ್ ಚಾಲೆಂಜ್ ಇವ್ರಿಗೆ.
ಪ್ಲಾಸ್ಟಿಕ್ ಹನ್ನೆರಡು ರೋಗ ಬರಾಕ್ ಕುಂತಾವು ಮನುಷ್ಯಾಗ, ಹನ್ನೆರಡು ರೋಗ ಬರಾಕ್ ಕುಂತಾವು. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಆತು, ಸ್ಟೀಲ್ ಆತು, ಇವೆಲ್ಲ ಜಡ್ಡು ನೋಡ್ತದೆ.
ಹ್ಮ್ ಹ್ಮ್
ಇದು ನೀವು ಮೊದಲು ಕಲ್ತಿನ ಕಲ್ ತಿಂದು ಕಲ್ ಕಕ್ಕಿಸ್ತಿದ್ವಿ ಸಣ್ಣಂದಿರ್ಲೆ, ತಂಗುಡ್ ರೊಟ್ಟಿ ಖಾರ ಪುಡಿ ಹಾಕೊಂಡ್ ತಿಂತಿದ್ವಿ ನಮ್ಗೆ ಅವಾಗ.
ಹ್ಮ್ ಹ್ಮ್
ಈಗಿನವ್ರಿಗೆ ಇನ್ನ ಕೂಳಿಂದು ಬಡ್ತಾನಿಲ್ಲ, ಅರ್ಬಿದು ಬಡ್ತಾನಿಲ್ಲ. ಅವಾಗೆಲ್ಲ ಎಲ್ಲ ಬಡತನ ಭಯಂಕರ ಇತ್ತು. ಈಗೆಲ್ಲ ಸುಖ ಐತಿ ಎಲ್ಲಾರ್ಗೆ. ಆದ್ರ ಮೊದ್ಲಿನಂಗ ಗಟ್ಟಿಲ್ಲ ಈಗ ಜನ. ಅಟ್ಟ ಹಾಲು ತುಪ್ಪ ಉಂಡ್ರು ಜಡ ಗಟ್ಟಿಲ್ಲ. ಪುಂಡಿ ಪಲ್ಯ ಜೋಳದ ರೊಟ್ಟಿ ತಿಂದು ಖಾರ ಹಚ್ಕೊಂಡ್ ತಿನ್ರಿ. ಅದು
ಏನ್ ಏನ್ ಇಷ್ಟ ನಿಮ್ಗ ಊಟದಾಗ? ಏನ್ ಇಷ್ಟ?
ಏನೇ ಇದ್ದಿದ್ದಿಲ್ಲ, ವರ್ಷಕ್ಕೊಮ್ಮೆ ಕಾಯಿಪಲ್ಯ ಬರ್ತಿತ್ತು ಅವಾಗ.
ಹ್ಮ್
ಈಗೆಲ್ಲ ನೀರಾವರಿ ಬರಾಕ್ ಕುಂತೈತಿ.
ಅಲ್ಲ, ನಿಮಗ್ ಏನ್ ಇಷ್ಟ ಊಟದಾಗ? ಏನ್ ಇಷ್ಟ?
ನಮ್ಗ
<laughs>
ನಮ್ಗೀಗ ಮೊದ್ಲಿಂದ ನೆನಪಾಗ್ತೈತಿ. ನಾ ಇವು ಗಮ್ ಗಮ್ ಮಾಡ್ತಾರಲ್ಲ, ನಾನ್ ತಿನ್ನಕ್ ಮನಸ್ಸಾಗೋದಿಲ್ಲ.
ಹಾ ಹಾ ಕಾಯಿಪಲ್ಲೆ ರೊಟ್ಟಿ ಇಷ್ಟ.
ಮನ್ಯಾಗ ಮಾಡ್ತಾರ, ನನ್ಗ ರೊಟ್ಟಿ ಕಾಯಿಪಲ್ಯ ಇದ ಬೇಕು ನನಗ, ಉಳ್ಕಿದೇನಿಲ್ಲ ಆದ್ರ ಸಾಕು ನನ್ಗ.
ಹ್ಮ್ ಹಾ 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 ಡಬ್ಬಿ ಕಟ್ಕೊಂಡ್ ಬರ್ತೀರಿ ಬೆಳಗ್ಗೆ?
ಅದ ಹೊಡ್ ರೊಟ್ಟಿಗೆ ಕಟ್ಟ ಮಾಡಿ ಕಟ್ಟ
ಬಸ್ಸಿಗೆ ಹೋಗೋದ್ ಬರೋದ್ ಮಾಡ್ತೀರಿ?
ಬಸ್ಸಿಗೆ ಹೋಗುದು.
ಬಸ್ಸಿಗೆ ಹೋಗ್ತೀರಿ? ಫ್ರೀ ಐತಿ.
ಫ್ರೀ ಐತಲ್ಲ ಈಗ, ಸಿದ್ದರಾಮ ಫ್ರೀ ಮಾಡ್ಯಾನ.
ಸಿದ್ದರಾಮಯ್ಯ. ಹ್ಮ್
ಅವ ಇರು ಮಟ್ಟ ಅವ ಮಟ್ಟ ಅಂದ್ರ
ಸಿದ್ದರಾಮಯ್ಯ ಅವ್ರಿಗೆ ನೆನೆಸ್ತೀರೇನ?
ನೆನಸ್ತೈತಿ?
ಎಲ್ಲಾರು ಯಾರು ಸಹಾಯ ಮಾಡ್ಯಾರ ಎಲ್ಲಾರು ನೆನ್ಸದ.
ಹ್ಮ್ ಎರಡ್ ಸಾವಿರ ರೂಪಾಯಿ ಬರ್ತೈತಿ ನಿಮಗ?
ಹಾ, ಬರ್ತೈತಿ. ಎರಡ್ ಸಾವಿರ ಬರ್ತೈತಿ, ಎರಡ್ ಸಾವಿರ ಬರ್ತೈತಿ, ಹನ್ನೆರಡು ನೂರು ಬರ್ತೈತಿ.
ಹ್ಮ್ ಹ್ಮ್
ಈಗ ಒಂದು ವರ್ಷ ಎರಡು ವರ್ಷ ಆತನ ಎರಡ್ ಸಾವಿರ ಬರ್ತೈತಿ.
ಹ್ಮ್ ಗೌರ್ಮೆಂಟ್ ಇಂದ ಮತ್ತೇನ್ ನಿಮಗ ಅಂತ ಹೇಳಿ ಏನು ಸಹಾಯ ಬ- ಬರಂಗಿಲ್ಲ?
ಏನೂ ಇಲ್ಲ.
ಹ್ಮ್ ಈ ಮಾಲ್ ಅದು ಹಾಕ್ಸಾಕ್ ರೊಕ್ಕ ಹೆಂಗ್ ಮಾಡ್ತೀರಿ ಮತ್ತ? ಲೋನ್ ತಗಸ್ತೀರಿ?
ಉದ್ರಿ
ಉದ್ರಿ
ಇದರಾಗ ಆಟಾಟ ಬುಂಡಿ ಕೊಟ್ಟು ಸ್ವಲ್ಪ ಕೊಟ್ಟು ಉದ್ರಿ ಹಾಕತ್ತೆ, ಹೆಂಗ ಹೆಂಗೆ ವ್ಯಾಪಾರ ಮಾಡ್ತೇವೆ ಹಂಗ ಹೆಂಗೆ ಕೊಲ್ಪೆ ಮಾಡೋದು.
ಹ್ಮ್ ಹೌದಲ್ಲ?
ಹೌದು,
ಹ್ಮ್ ಆದ್ರ ಲೋನ್ ಗೀನ್ ಸಿಗಂಗಿಲ್ಲ ನಿಮ್ಗೆ?
ಕೊಡುದ ಇಲ್ಲ ನಮ್ಗೆ.
<laughs>
ಎಲ್ಲ ಹೊಂದಿಸಿ ಮುಚ್ಚಬೇಕ.
ಹ್ಮ್
ಮತ್ತೆ ಬಂದು ಸಣ್ಣ ಮಾಡಿ ತೆಗೆದು ಕಸ ಪಸ ಹುಡುಗಿ ನೀರು ಚಿಂಬಿಡ್ಸಿ ಮತ್ತೆ ನಾವು ಅಂಗಡಿ ಈಗ ಹೆಂಗೆ ಹಚ್ಚೇವಲ್ಲ ಈ ನಮೂನಿ ಹಚ್ಕೊಳ್ತೀವಿ.
ಹ್ಮ್ ನಾವ್ ಆಧುನಿಕತೆಗೆ ಏನಾಗ್ಬಿಟ್ಟೇವಿ, ಮೊರೆ ಹೋಗ್ಬಿಟ್ಟೇವಿ. ಸೊ ಅದಕ್ ನಾವ್ ಇವೆಲ್ಲಾ ಮಣ್ಣಿನ ಮಡಿಕೆ ಆಗ್ಲಿ, ಮಣ್ಣಿನಿಂದ ಮಾಡಿದ ವಸ್ತು ಆಗ್ಲಿ ನಾವ್ ಯೂಸ್ ಮಾಡೋದ ಬಿಟ್ಬಿಟ್ಟೇವಿ. ಈಗ ಇದನ್ನ ನಂಬ್ಕೊಂಡ್ ಬದುಕುವಂತ ಜೀವಗಳು. ಸೊ ಇವ್ರನ್ನ ಬಂದ ಮಾತಾಡ್ಸಿದಾಗ ಇವ್ರ ಕಷ್ಟ ಏನಂತೇಳಿ ನನಗ ಅರ್ಥ ಆತ.
ಇದ ರೂಢ, ಬ್ಯಾರೇದು ನಮ್ಗೆ ಹೊಂದುದಿಲ್ಲ.
ಹ್ಮ್ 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 ನೀವ್ ಮುಂಚೆಯಿಂದ ಇದನ್ನ ಮಾಡ್ಕೊಂಡ್ ಬಂದಿರಿ, ಬೇರೆ ಕೆಲ್ಸ ಮಾಡಿದ್ರೆ ನಿಮ್ಗ ಹೊಂದಂಗಿಲ್ಲ.
ಹ್ಮ್ ಮಾಡೇವಿ. ಅದರಾಗ ಸಣ್ಣಂದ್ರಿಂದ ಇದ ಕೆಲಸ.
ಹ್ಮ್ ಹ್ಮ್
ಈಗ ಬ್ಯಾರೆ ಕೆಲಸ ಮಾಡಕ್ ಹೋದ್ರ ಹೊಂದುದಿಲ್ಲ.
ಹ್ಮ್ ಕರೆಕ್ಟ್.
ಇದ ಆ ಲಾಭ ಒಂದಿನ ಉಳಿಲಿ ಬಿಡ್ಲಿ, ಇದ ಕೆಲಸನ ನಮ್ದು.
ಹ್ಮ್ ನೋಡ್ರಿ, ಅಷ್ಟೊತ್ ಕೆಲ್ಸ ಮಾಡಿದ್ರು ಉಳಿಲಿ ಬಿಡ್ಲಿ, ಒಂದೊಂದ್ಸಲ ಉಳಿತದಂತ, ಒಂದ್ಸಲ ಉಳಿದಿಲ್ಲ ಅಂತ. ಹ್ಮ್
ಅದಕ್ಕ ನಾವು ಬಿಟ್ಟು ಬಿಟ್ಟೇವಿ, ಬೇರೆ ನೀಗುದಿಲ್ಲ ನಮ್ಗೆ.
ಆ, ಕುಂಬಾರ್ದ ಒಂದ್ ಕತಿ ಆದ್ರ ಇವ್ರು ಮಾರೋರ್ದೊಂದ್ ಕತಿ. ಅಳಿವಿನ ಅಂಚಿನೊಳಗಿರುವಂತದ್ದು, ಆ, ಅಳಿಸ್ ಹೋಗ್ಬಾರ್ದ, ಯಾಕಂದ್ರ ನಮ್ಮ ಭಾರತ ದೇಶದ ಇದೊಂದೆಲ್ಲ ಕಲೆ ಇದು. ಹ್ಮ್ ಇದ ನೋಡ್ರಿ, ಇದ್ ಎಷ್ಟೊಂದ್ ಚಂದ ಅದಾವ, ಯುನೀಕ್ ಇದ. ಇದ್ ಮಾಡೋದೊಂದ್ ಯುನೀಕ್ ಆತಂದ್ರ ಇವ್ರು ಕುಂತ ಇದೆಲ್ಲ ಜನಕ್ಕ ಮಾರೋದ. ಆಮೇಲೆ ಕೇಳಿದ ರೇಟ್ ಯಾರು ಕೊಡೋದಿಲ್ಲ, ಆ, ಇದ್ರೊಳಗು ಬಾರ್ಗೇನಿಂಗ್ ಮಾಡ್ತಾರೆ. ಒಂದ್ ರೈತರ ಕಡೆ ಮತ್ತೆ ಇವ್ರ ಕಡೆನೂ ಬಾರ್ಗೇನಿಂಗ್ ಮಾಡ್ತಾರ. ನನಗ್ ಅನ್ಸ್ತೈತಿ ಒಂದ್ ಹತ್ತ್ ಇಪ್ಪತ್ ರೂಪಾಯಿಕ್ ಇವ್ರ ಕಡೆ ಬಾರ್ಗೇನಿಂಗ್ ಮಾಡೋದ ಸರಿಯಲ್ಲ ಅಂತಂದ. ಆ ಇವ್ರ್ ನೋಡ್ರಿ ಇಷ್ಟೊತ್ತನ ಇಲ್ಲಿ ಕುಂತ ಮಾರ್ತಾರಲ್ಲ, ಅದ ಗ್ರೇಟ್ ಅನಸ್ತೈತಿ ನನಗ. ಅದು ಆ ಬಾರ್ಗೇನಿಂಗ್ ಮಾಡ್ರಿ, ಇಲ್ಲ ಅಂತಲ್ಲ. ನಾನು ಇಲ್ಲಿ ಆಗಳಿಂದ ನೋಡಾತೀನಿ, ಒಂದ್ ಟೆನ್ ರುಪೀಸ್ ಒಂದ್ ಟ್ವೆಂಟಿ ರುಪೀಸ್ ಒಳಗ ಬಾರ್ಗೇನಿಂಗ್ ಮಾಡಿ ಹೋಗಾತಾರ. ಬಹಳ ಸಮೀಪದಿಂದ ಇವ್ರ ಜೀವನ ತಿಳ್ಕೊಳ್ಳುವಂತ ಪ್ರಯತ್ನ ನಮ್ದಾಗಿತ್ತ. ಹೆಂಗ ಅನಸ್ತ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಇಂಥ ವಿಶೇಷ ಜೀವಗಳಿಗೆ ಮಾತಾಡ್ಸುವ ಪ್ರಯತ್ನ ನಂದಾಗಿರ್ತೈತಿ. ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತೆ ನಮ್ ಜನದ ಮಾತನ್ನ ಕೇಳ್ಕೊಳಕ ಮಿಸ್ ಮಾಡ್ತಾ ಇರಿ. ಇಷ್ಟೊತ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ ರೀ.
ಧೂಳ ಮಳಿ ಅಂತ ಹೇಳಲಾರ್ದ ಹನ್ನೆರಡು ತಾಸು Footpath ಮೇಲೆ ಕುಂತ ವಯಸ್ಸು ನೋಡ್ಲಾರ್ದ ಕೆಲಸ ಮಾಡೋ ಇವ್ರ ಕತಿ ನನಗನ್ಸಿದ್ದ. ಒಂದೊಂದ್ ಮಣ್ಣಿನ ದೀಪ, ಮಡಕಿ ಮತ್ತ ಇದ್ರ ಹಿಂದ ಒಡೆದಿದ್ದ ಕೈ, ಬಾಗಿದ್ದ ಬೆನ್ನ ಮಾತಾಡ್ಲಾಗದ ಕನಸದಾವ. ಈ ಕಲೆಯನ್ನ ಮೆಚ್ಚಿ ಅದರ ತಕ್ಕಂಗ ಬೆಲಿ ಕೊಡ್ಲಾರ್ದ ಗ್ರಾಹಕರ ಜೊತಿ ಈ ಮಣ್ಣಿನ ವ್ಯಾಪಾರಿಗಳು ದಿನಾ ಹೋರಾಟ ಮಾಡ್ತಾರ. ಒಂದ್ ಮಳಿ ಆದ್ರ ಇಡೀ ವಾರದ ಶ್ರಮ ಹಾಳ್ ಮಾಡ್ಬಿಡ್ಬೋದ. ಆದ್ರೂ ಇವ್ರ ಮತ್ತ ಮಣ್ಣಿನ ಕಡೆನ ಬರ್ತಾರ. ಯಾಕಂದ್ರ ಇದು ಬರೇ ಕೆಲ್ಸ ಅಲ್ಲ, ಅವ್ರ ಜೀವನಾನ. ಮಣ್ಣ ಮಾರಾಟ ಆಗದೆ ಇದ್ದಾಗ ಒಣಗೋದ ಬರೇ ಮಣ್ಣಲ್ಲ, ಕನಸ, ಸಂಪ್ರದಾಯ ಮತ್ತ ಪೀಳಿಗೆಯಿಂದ ಪೀಳಿಗೆ ಸಾಗಿದ ಕಲೆ ಸತೇಕ ಮಾಯ ಆಗ್ಬಿಡ್ತೈತಿ. ಇವ್ರನ್ನೆಲ್ಲಾ ಬೆಂಬಲಿಸೋದ ದಾನ ಅಲ್ಲ, ಬದುಕಿದ ಪರಂಪರೆಯನ್ನ ಉಳಿಸೋದ. ಇದಕ್ ನೀವೇನಂತೀರಿ?